ಇದು ಸಂದೇಶ್ ನ್ಯೂಸ್ ನೈನ್ ಕಾಳಜಿ. ಹಿರಿಯ ನಾಗರಿಕರಿಗೆ ಈ ನಿಮ್ಮ ಸಂದೇಶ್ ನ್ಯೂಸ್ ನೈನ್ನಿಂದ ಕಾಳಜಿಪೂರ್ವಕ ಮನವಿ. ಮನೆಯಲ್ಲಿ ಹಿರಿಯರಷ್ಟೇ ಇದ್ದು ಮಕ್ಕಳು ಹೊರಗಡೆ ಉದ್ಯೋಗದಲ್ಲಿದ್ದಲ್ಲಿ ಆ ಮನೆಯ ಹಿರಿಯ ನಾಗರಿಕರು ಸ್ನಾನದ ಮನೆ ಇಲ್ಲವೇ ಶೌಚಾಲಯಕ್ಕೆ ಹೋದಂತಹ ಸಂದರ್ಭದಲ್ಲಿ ಬಾಗಿಲನ್ನಷ್ಟೇ ಹಾಕಿ, ಆದರೆ ಚಿಲಕ ಹಾಕಬೇಡಿ. ಮನೆಯಲ್ಲಿ ಯಾರೂ ಇಲ್ಲದೆ ಕೇವಲ ಒಬ್ಬರೇ ಇದ್ದಲ್ಲಿ ಸ್ನಾನದ ಮನೆ ಇಲ್ಲವೇ ಶೌಚಾಲಯಕ್ಕೆ ಹೋದಂತಹ ಸಂದರ್ಭದಲ್ಲಿ ಮೊಬೈಲ್ ತೆಗೆದುಕೊಂಡು ಹೋಗಿ. ಆಕಸ್ಮಿಕವಾಗಿ ಕಾಲು ಜಾರಿ ಬಿದ್ದಂತಹ ಸಂದರ್ಭದಲ್ಲಿ ಅಥವಾ ಆರೋಗ್ಯದಲ್ಲಿ ಏರುಪೇರಾದಂತಹ ಸಂದರ್ಭದಲ್ಲಿ ರಕ್ಷಣೆಗೆ ತಕ್ಷಣವೇ ಯಾರನ್ನಾದರೂ ಫೋನ್ ಮಾಡಿ ಕರೆಯಲು ಸಾಧ್ಯ. ಮನೆಯಲ್ಲಿ ಹಿರಿಯ ನಾಗರಿಕರಷ್ಟೇ ಇದ್ದಲ್ಲಿ ಸಂಕಷ್ಟದ ಸಂದರ್ಭದಲ್ಲಿ ತಕ್ಷಣಕ್ಕೆ ಸಹಾಯಕ್ಕೆ ಬರುವವರ ಮೊಬೈಲ್ ನಂಬರನ್ನು ಮನೆಯ ಕ್ಯಾಲೆಂಡರ್ ಇಲ್ಲವೇ ಗೋಡೆಯಲ್ಲಿ ಬರೆದಿಟ್ಟುಕೊಳ್ಳಿ. ಅವರುಗಳ ಮೊಬೈಲ್ ನಂಬರ್ ಮೊಬೈಲ್ನಲ್ಲಿ ಸೇವ್ ಇದ್ದರೂ ಕೆಲವೊಮ್ಮೆ ಒತ್ತಡದಲ್ಲಿ ಹೆಸರು ನೆನಪಿಗೆ ಬರುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಹೀಗೆ ಬರೆದಿಟ್ಟುಕೊಂಡಿರುವುದರಿಂದ ಅದು ಸಹಾಯಕ್ಕೆ ಬರಲಿದೆ. ಮನೆಯಲ್ಲಿ ಹಿರಿಯ ನಾಗರಿಕರಷ್ಟೇ ಇದ್ದಲ್ಲಿ ಅಂಥವರು ದಯಮಾಡಿ ಬೀಟ್ ಪೊಲೀಸರ ಮೊಬೈಲ್ ಸಂಖ್ಯೆಯನ್ನು ಪಡೆದುಕೊಂಡು ಅವರ ಜೊತೆ ಆತ್ಮೀಯತೆಯನ್ನು ಬೆಳೆಸಿ. ವಾರಕ್ಕೊಮ್ಮೆಯಾದರೂ ಅವರಿಗೆ ಮೊಬೈಲ್ ಕರೆ ಮಾಡಿ ಮಾತನಾಡುತ್ತಿರುವುದು. ನಿಮ್ಮ ಬೀಟಿಗೆ ಬಂದಂತಹ ಸಂದರ್ಭದಲ್ಲಿ ನಿಮ್ಮ ಮನೆಗೆ ಕರೆಸಿ ಒಂದು ಗ್ಲಾಸ್ ಟೀ ಕೊಡುವುದನ್ನು ಮರೆಯದಿರಿ. ಮನೆಯಲ್ಲಿ ಹಿರಿಯ ನಾಗರಿಕರಷ್ಟೇ ಇದ್ದಲ್ಲಿ ಅಂಥವರು ಪಕ್ಕದ ಮನೆಯವರನ್ನು ಸ್ವಂತ ಮಕ್ಕಳಂತೆ ನೋಡಿ, ಪಕ್ಕದ ಮನೆಯವರನ್ನು ಗೌರವಿಸಿ, ಅವರತ್ರ ಎಂದೂ ಜಗಳ ಮಾಡದಿರಿ. ಯಾಕೆಂದರೆ ಪಕ್ಕದ ಮನೆಯವರ ಜೊತೆ ಚೆನ್ನಾಗಿದ್ದರೆ ಅವರು ಜೀವ ಉಳಿಸಬಹುದು. ಅದು ಬಿಟ್ಟು ಒಂದಿಂಚು ಜಾಗದ ಸಲುವಾಗಿ ಅವರ ಬಳಿ ಗಲಾಟೆ ಮಾಡುವುದು ಸರಿಯಲ್ಲ. ಯಾಕೆಂದರೆ ಅವರ ಜೊತೆ ಚೆನ್ನಾಗಿದ್ದಲ್ಲಿ ಅವರು ಕಷ್ಟದ ಸಮಯದಲ್ಲಿ ನಿಮ್ಮ ಪ್ರಾಣವನ್ನು ಉಳಿಸಬಹುದು. ಸಾವನ್ನು ತಪ್ಪಿಸಲು ಪಕ್ಕದ ಮನೆಯವರು ಬೇಕು ಎನ್ನುವುದನ್ನು ಎಂದೂ ಮರೆಯದಿರಿ. ಮನೆಯಲ್ಲಿ ಹಿರಿಯ ನಾಗರಿಕರಷ್ಟೇ ಇದ್ದಲ್ಲಿ ಪ್ರತಿದಿನ ಪಕ್ಕದ ಮನೆಯವರಿಗೆ ಶುಭ ಮುಂಜಾನೆ, ಶುಭರಾತ್ರಿ ಹೇಳುವುದನ್ನು ಮರೆಯದಿರಿ. ಇದು ಈ ನಿಮ್ಮ ಸಂದೇಶ್ ನ್ಯೂಸ್ ನೈನ್ನ ಕಾಳಜಿಪೂರ್ವಕ ಮನವಿ.